ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ವಿಷಯ ಬದಲು ಚರ್ಚೆ ಮಾಡ್ಬೇಕಂತಂದ್ರೆ, ಕಬ್ಬ ಕಟಾವು ಮಾಡಿದ ಮೇಲೆ ತಿನ್ನತಿ ಸರಿಯಾಗಿ ನಮ್ಮ ಕುಳಿ ಹೊಡಿವಲ್ಲು ಅದಿದಂತಂದು ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಡೈಲಿ ನನಗೆ ಕಾಲ್ ಮಾಡೋದು ಎಲ್ಲ ಇವು ಚರ್ಚೆ ಮಾಡೋದೆಲ್ಲ ನಡೆದವು. ಒಂದೇದು ಏನು ಹೇಳ್ಬೇಕಂದ್ರೆ, ಚಳಿಗಾಲದಾಗ ಕಬ್ಬು ಕಟಾವು ಮಾಡಿಂದ ಅಷ್ಟು ಈಜಿಲಿ ಸರಗನ ಸಟ್ಟಾಗಂಗಿಲ್ಲ, ಸರಿಯಾಗಿ ಮೊಳಕೆ ಹೊಡಿಯಂಗಿಲ್ಲ. ಭೂಮಿ ಒಳಗೆ ಉಷ್ಣತೆ ತುಂಬಬೇಕು. ಉಷ್ಣತೆ ತುಂಬೇಕಾರೆ ಭೂಮಿ ಬಗಲ್ ಹರಿದ ಇದನ್ನು ನಾನು ಹಡಿ ಪೈಲೆ ಒಂದು ವಿಡಿಯೋದಾಗೆಲ್ಲ ಹೇಳ್ಕೊಟ್ಟೇನಿ. ಆ ಟೈಪ್ ಮಾಡಿ ಗೊಬ್ಬರ ಹಾಕಿ ಒಂದೇದು ನೀವು ಎಲ್ಲ ಮಾಡಿ ಬಿಡ್ಬೇಕು. ನೆಕ್ಸ್ಟ್ ಏನೈತ್ರಲ್ಲ, ಈಗೇನ ಈಗ ನೀವು ಅಷ್ಟಾಗಿ ನಿಮ್ಗೆ ಆಂಗಲ್ ಕಾಣ್ಸಕ್ಕೈತಿಲ್ಲೋ, ಯಾವಾಗಲೂ ನೀವು ಏನಂತಿ ಒಂದು ತಿಂಗಳು 1.5 ತಿಂಗಳು ತಗೊಂಡು ನೀವು ಟೈಮ್ ನೋಡಿರಿ. ಟೈಮ್ ನೋಡಿದ ಅದು ಅಷ್ಟಾಗಿ ನಿಮ್ಗೆ ಎಲ್ಲಾರು ಗ್ಯಾಪ್ ಅನಿಸಿದ್ವು ನೀವು ಏನು ಮಾಡಿರಿ, ಈಗ ನಾನು ನಿಮ್ಗೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ನೀವು ಅಲ್ಲೇ ಏನೈತಿಲ್ಲ, ಈಗ ನಿಮ್ಮ ದಟ್ಟ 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 ಎಲ್ಲಿ ಇದ್ದಿರ್ತಾವಲ್ಲ ಅದನ್ನು ಹೆರ್ಚ್ಕೋದು, ಅಲ್ಲೇ ಸೆಟ್ ಮಾಡೋದು ಹಚ್ಕೋದು. ಮತ್ತು ನೀವು ಎಲ್ಲಿದ್ದ ದೂರಿಂದ ಹೆರ್ಚ್ಕೊಂಡು ಬಂದು ಇಲ್ಲಿ ತಂದು ಹಚ್ತಂದ್ರೆ ಹಂಗೆ ನಡೆಯಂಗಿಲ್ಲ. ಲಗೇನ ಇದು ಹೆಂಗೈತಿ ಅಂದ್ರೆ ಕಬ್ಬಿಂದ ತರುವಾಗಲಿ ಬೇರೆ ಯಾವುದೇ ಕೆಲವೊಂದು ಇರುತ್ತೆ. ಕೆಲವೊಂದು ಏನೈತಿ, ನೀವು ಒಂದು ಇವತ್ತು ತಂದು ಮರುದಿವ್ಸ ಹಚ್ಚಿರೋ ಹತ್ತಿರ್ತಾವೆ. ಈ ಕಬ್ಬಿಂದ ಹಂಗಿರಂಗಿಲ್ಲ. ಅದು ಕೆಲವೊಂದು ಬೇರುಗಳು ಒಂದೊಂದು ಟೈಪ್ ಇರ್ತೈತಿ. ಕಬ್ಬಿಂದ ಹೆಂಗೈತಿ ಅಂದ್ರೆ ನೀವು ಲಗೇನ ಈ ಕಡೆ 10-20 ಸೆಕೆಂಡ್ದಾಗ ಈ ಕಡೆ ತೆಗಿತಂದ್ರೆ ಈ ಕಡೆ ಹೆಚ್ಚೇ ಬಿಡ್ಬೇಕು. ಲೇಟ್ ಮಾಡಿಲ್ಲ ನಿಮ್ಗೆ ಏನಾಗ್ತೈತಿ, ಅದು ಸಟ್ ಆಗಂಗಿಲ್ಲ, ಒಣಗೋದು ಈ ರೀತಿ ಮಾಡಕತ್ತಾವು. ಅದ್ರಾಗನ ನೀವು ಏನೈತಿ ಅಲ್ಲೇ ಕಡ್ದು ಅಲ್ಲೇ ತೆಗೆದು ಹಚ್ಚಿರ್ಲು ನಿಮ್ಗೆ ಅಗದಿ ಈಜಿ ಸಟ್ ಆಕೈತಿ. ನೀವು ಬೇರೆ ಕಡೆಯಿಂದ ಮೊಳಕೆ ನೀವು ತಂದು ನೀವು ಮಾಡೋದು ಮಾಡಕೈತಿರ್ಲು ಅವು ಸೂಟ್ ಆಗಂಗಿಲ್ಲ. ಯಾಕಂತ ಕೇಳಿದ್ರೆ ಮಣ್ಣು ಗಟ್ಟಿಗಿರ್ತೈತಿ ಸಾಕಷ್ಟು, ಅಂದ್ರೆ ಅವು ಪೈಲದ ಕಬ್ಬುಗಳೆಲ್ಲ ಬೇರುಗಳು ಬಿಟ್ಟಿರ್ತಾವೆ. ಇದಕ್ಕೆ ಇಂತಿ ಬೆಳ್ಯಾಕೆ ಆಸ್ಪದ ಕೊಡಂಗಿಲ್ಲ, ಹಿಂಗಾಗಿ ಅವು ಸಟ್ ಆಗಂಗಿಲ್ಲ. ನೀವೇನೈತಿ ಅಲ್ಲೇ ನೀವು ಅಲ್ಲೇ ದನ ಎಲ್ಲಿ ದಟ್ಟದಲ್ಲಿ ತಕ್ಕೊಳ್ಳೋದು ಅದನ್ನು ಹಚ್ಚೋದು, ಈ ರೀತಿ ನೀವು ಮಾಡಿರಿ. ಮಾಡ್ಕೇಸಿಂದ ನೀವು ಉಸಿ ತುಂಬ್ಕೋತಿರತ್ತಾರಲ್ಲ ರೀ, ಗ್ಯಾಪ್ ತುಂಬ್ಕೋರಂಗೆ ತುಂಬ್ಕೊಂಡ್ಕೇಸಿಂದ ನೀವು ಸರಿಯಾಗಿ ಏನಾಗೈತಿ ಎಲ್ಲ ನೋಡ್ಕೊಂಡು ಕೇಸಿಂದ ನೀವು ಮುಂದುವರಿದ ಒಳ್ಳೇದತ್ತು ನನ್ನ ಅಭಿಪ್ರಾಯ ಆಯ್ತು ನೋಡಿರಿ. ನೋಡಿರಿ ತಾವಿಲ್ಲಿ ನೋಡ್ಬೋದು, ನಮ್ಮಲ್ಲಿ ನೋಡಿದ ಹೆಚ್ಚು ಕಡಿಮೆ ಕಬ್ಬು ಕಟಾವಾಗಿ ಒಂದು 1.5 ತಿಂಗಳ ಮೇಲೆ ಆಯ್ತು ರೀ. 1.5 ತಿಂಗಳಾಯಿತು, ಹೆಚ್ಚು ಕಮ್ಮಿ ಎಲ್ಲ ಆಗೈತೆ ರೀ. ಈಗ ಎಲ್ಲ ನೋಡಿರಿ ಯಾವ ರೀತಿ ಇದಾಗೈತಿ. ನಾವು ನೋಡ್ಕೊತ ಇರ್ಬೇಕು ರೀ, ಬರೀ ಹಂಗೆ ಬಿಡಬಾರ್ದು. ಅಲ್ಲಿ ಹೋಗೈತಿ ಗ್ಯಾಪ್ ಆಗೈತಿ, ಇಲ್ಲಿ ಗ್ಯಾಪ್ ಆಗೈತಿ ಅಂದ್ರೆ ಹಂಗೆ ಸುಮ್ಮ ಬಿಡಂಗಿಲ್ಲ ರೀ. ಎಲ್ಲ ಏನೈತಿಲ್ಲ, ಎಲ್ಲ ಎಲ್ಲೆಲ್ಲಿ ಏನು ಸಮಸ್ಯೆ ಆಗೈತಿ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ತುಂಬ್ಕೊಳಕ್ ಬೇಕು ರೀ. ನಮ್ದು ನೋಡಿರಿ ಎಷ್ಟು ನೀಟಂಗೆ ಆಗೈತಿ ಎಲ್ಲ. ಈಗ ದೂರ ಇದ್ದೀವಿ ಅಷ್ಟೊಳಗೆ ನಿಮ್ಗೆ ಸರಿಯಾಗಿ ಕಾಣಿಸ್ತತಿಲ್ಲ. ಆಮೇಲೆ ಎಲ್ಲ ನೀಟಂಗೆ ನೋಡಿರಿ ಯಾವ ರೀತಿ ಎದ್ದಿನಾಗೈತಿ. ಇನ್ನು ಆಯ್ತು, ಹೆಚ್ಚು ಕಡಿಮೆ ನಮಗೇನು ಒಂದು ತಿಂಗಳನ್ಯಾಗ ಬೋಧಿ ವ್ಯವಸ್ಥೆ ನಾವು ಮಾಡೋರ್ದೀವಿ. ಅಷ್ಟಾಗಿ ಏನೈತಿಲ್ಲ ಈ ರೀತಿ ಎಲ್ಲ ಬಂದೈತಿ. ಮತ್ತು ನಾವು ಗ್ಯಾಪ್ ಫಿಲಪ್ ಯಾವ ರೀತಿ ಮಾಡ್ಕೋಬೇಕು ಯಾವಿಲ್ಲ ಅನ್ನೋದು ನಾನು ನಮ್ಮ ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಈಗ.
ನೋಡ್ರಿ, ಇಂಥಲ್ಲಿ ಏನು ದಟ್ಟದು ಇರ್ತಾವೆ ನೋಡ್ರಿ. ಹಾಂ, ಈ ರೀತಿ ತಕ್ಕೊಳ್ದ್ರಿ. ಮೊದ್ಲು ಏನೈತಿ, ಎಲ್ಲೆಲ್ಲಿ ಗ್ಯಾಪ್ ಇರ್ತಾವೆ ಅನ್ನೋದು ನೋಡ್ಕೊಂಡು ಕೃಷ್ಣ ತೆಗೆದು ತೆಗೆದ ಇದು ಮಾಡೋದು, ಮುಚ್ಚೋದು. ಮತ್ತು ಬೆನ್ನ ಮೇಲೆ ನೀರು ಕೊಡ್ಬೇಕು ರೀ, ಹಂಗೆ ಬಿಡಂಗಿಲ್ಲ. ಈಗ ನಮ್ದು ಆಲ್ರೆಡಿ ತೇವಾಂಶ ಐತಿ ಇಲ್ಲಿ, ಇದ್ರೂ ನಾವು ಒಂದು ನೀರು ಎರಡು ನೀರು ಅದು ಕೆಂಪಾಗಲಿ ಏನೇ ಆಗಲಿ ನೀರು ಅದು ಮಾಡ್ಲಾಕ ಬೇಕಾಕತ್ತೈತಿ. ನೋಡ್ಕೊಂಡು ನೋಡ್ಕೊರಿ ಎಲ್ಲರೂ. ನೋಡ್ರಿ, ನಾವು ಯಾವ ಟೈಪ್ ಮಾಡಾಕತ್ತಿದ್ವಿ ಎಲ್ಲ ಹುಡುಕ್ಯಾಡ್ಕೊಂಡು ಅಲ್ಲೇ ಬಾಜು ಮಗಲ್ ಈಚೆ ಕಡೆ ಹಚ್ತೀವಿ ಅಂದ್ರೆ ಈಚೆ ಕಡೆ ಬಾಜುದಂದ ತಕ್ಕೋತ ಇರ್ಬೇಕು. ಮತ್ತು ಮುಂದಿನ ಸಾಲ ಮಾಡೋದು ಅದರ ಆ ಕಡೆ ಆ ಕಡೆ ನೋಡೋದು. ಅಲ್ಲಿ ತಂದು ಇಲ್ಲಿ, ಇಲ್ಲಿ ತಂದು ಅಲ್ಲಿ ಹಚ್ಕೋತ ಕುಂದ್ರಂಗಿಲ್ಲ. ಟೈಮ್ ಲೇಟ್ ಭಾಳ ಆಗ್ತೈತಿ. ಲೇಟ್ ಆಯ್ತಲ್ಲ ಏನಾಗ್ತೈತಿ, ಒಂಥರ ಹೆಂಗೈತಿಪ್ಪ ಅಂತಂದ್ರೆ ಇದು ಮೇನ ಹೊರಗೆ ಹೋಗ್ಯಾನ ಹೆಂಗೆ ಇದನ್ನ ಆಗ್ತೈತಿ, ಹಂಗೆ ಆ ಟೈಪ್ ಆಗ್ತೈತಿ. ಅಂದ್ರೆ ಈ ಇದ್ರ ಕಬ್ಬಿನ ಬೇರುಗಳು ಹೆಂಗೈತಿ ಅಂದ್ರೆ ರೀ, ಆಕ್ಸಿಜನ್ ಜಾಸ್ತಿ ಆದ್ರೆ ನಡೆಯಂಗಿಲ್ಲತ್ತಾರಲ್ಲ, ಆ ಟೈಪ್ ಐತಿ ಅದು. ಹೊರಗಡೆ ಬಹುತೇಕ ಭಾಳ ಟೈಮ್ ನಮ್ಮ ನಾವೇನು ನಾವು ಉಸಿರಾಡಿಸ್ತೀವಲ್ಲ ಆ ಇದ್ರನ್ನ ನಡೆಯಂಗಿಲ್ಲ ಇದಕ್ಕೆ. ಹಿಂಗಾಗಿ ಏನೈತಿಲ್ಲ, ಲಗೇನ ತೆಗಿತದ ಈ ಕಡೆ ಹೆಚ್ಚೇ ಬಿಡೋದು ಅದನ್ನು ಆ ಟೈಪ್ ಮಾಡ್ಕೊಂಡು ನೋಡ್ರಿ. ಎಲ್ಲೆಲ್ಲಿ ಗ್ಯಾಪ್ ಅದ ನೋಡ್ರಿ, ಈಗ ನಮ್ಮೆಲ್ಲ ಗ್ಯಾಪ್ ಅದ ನೋಡ್ರಿ, ಎಲ್ಲ ಹುಡುಕ್ಯಾಡಿ ನಾವೆಲ್ಲ ಕೋಣ ಮಾಡಿ ಇಟ್ಟಿದ್ದೀವಿ ರೀ. ರೌಂದಿ ಮುಚ್ಚೆಲ್ಲ ಇದು ಮಾಡಿದ್ವಿ ಯಾವ ತಾವು ತಂದ. ಆದ್ರೆ ಅಲ್ಲೇನು ಏನೇನು ಎಷ್ಟು ಒಳ್ಳೆ ಇದ್ದಿಲ್ಲ. ಇನ್ನು ಐತಿ ನಾವು ತುಂಬಾಕತ್ತಿದ್ವಿ ನೋಡ್ರಿ ಈ ಟೈಪ್ ಮಾಡಿ. ಏನು ತುಂಬ್ತಿರ್ರಿ, ತುಂಬಿ ಕಿಸಿಂದ ಅದೇನು ಕೈ ಗಚ್ಚಂಗೆ ಏನು ಕೈಲಿ ಏನು ಮುಚ್ತಿರ್ಲ, ಮುಚ್ಚಿರ್ಪ್ಲೆ ನಮ್ಮ ಮ್ಯಾಲಿಂದು ಎಲೆಗಳು ಏನಿರಲ್ಲ ತುದಿ ಎಲೆ ಚೂಟತ್ ಚೂಟತ್ ಬರ್ರಿ, ಹಂಗೆ ಬಿಡಬೇಡ್ರಿ. ಯಾಕಂತ ಕೇಳ್ರಿ, ಬಾಕ್ ಆಗೋದ್ರಿಂದ ಅದಕ್ಕೆ ಪೋಷಕಾಂಶಗಳು ಮೊದಲೇ ಮತ್ತೆ ಹೋಗಂಗಿಲ್ಲ, ಅದಲ್ಲ ವೀಕ್ ಇರ್ತೈತಿ. ಮತ್ತು ಇನ್ನೊಂದು ಏನಾಗ್ತೈತಿ, ನೀರು ಪೋಲಾಗಿ ಹೋಗ್ತಿರ್ತೈತಿ. ಚಳಿಗಾಲ ಐತಿ, ಅಷ್ಟೇನು ಪೋಲಾಗಿ ಹೋಗಂಗಿಲ್ಲ ಖರೆ. ಆದ್ರೂ ಈಗ ಜರ ಜಾನ್ವರಿ ಮುಂದೆ ಬಂದೈತಲ್ಲ, ಜರ ಪೋಲಾಗೋ ಸಾಧ್ಯತೆ ಇರ್ತೈತಿ. ನೋಡ್ಕೊಂಡು ನೋಡ್ಕೊಂಡು ಇದು ಮಾಡಿ, ಒಟ್ಟು ಚೂಟಲ್ದ ಇದು ಮಾಡಬೇಡ್ರಿ. ಹಂಗೆ ಹಚ್ಚಿ ಕಿಸಿಂದ ಹಂಗೆ ಹೋಗ್ಬೇಡ್ರಿ. ಹಚ್ಚಿ ಕಿಸಿಂದ ಏನೈತಿ ಅದ್ರ ಮೇಲೆ ನಿಮ್ಮ ಮುಂದಿನ ತುದಿಯಲ್ಲಿ ಚೂಟ್ ಬಿಡ್ತು ಬರ್ರಿ.
ನೀವು ಇದೇ ರೀತಿ ಮಾಡ್ಕೋರಿ. ನಿಮಗೆ ಗ್ಯಾಪ್ ಏನೇನು ಇದಾಗಿರ್ತಲ್ಲ ಅದನ್ನ ಸರಿಪಡಿಸ್ಕೊಂಡು ಇದು ಮಾಡಲು ನಿಮ್ಗೆ ಮುಂದಿನ ದಿವ್ಸನಾಗ ಇಳುವರಿ ನಿಮ್ಗೆ ಹೇಳ್ದಂಗೆ ಸಿಗ್ತೈತಿ. ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಆಯ್ತಾ? ಮತ್ತು ನಾ ಮತ್ತೆ ಮುಂದಿನ ಒಂದು ಮತ್ತೊಂದು ವಿಷಯ ತೊಗೊಂಡ್ಬರ್ತೀನಿ. ಅಲ್ಲಿ ತನಕ ಏನಂತಿಲ್ಲ, ನಮಸ್ಕಾರ ರೀ.